ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಪೂಜಾ ಅನ್ನೋರ ಜಾತಕದ ವಿಶ್ಲೇಷಣೆ ಮಾಡೋಣ. ಸ್ತ್ರೀ, 4 ಜೂನ್ 2000, 3:15, ಮೈಸೂರಲ್ಲಿ ಜನನ, ಆರ್ದ್ರಾ ನಕ್ಷತ್ರ, Mithuna Rashi, ತುಲಾ ಲಗ್ನ. ತುಲಾ ಲಗ್ನದಲ್ಲಿ ಜನನ. ಹಾಗಾದರೆ ಇವು ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ? ಗಂಡ ಯೋಗದಲ್ಲಿ ಹುಟ್ಟಿದ್ದಾರೆ. ಮೋಸ್ಟ್ ಡೇಂಜರಸ್ ಯೋಗ ರೀ. ನಿಮ್ಮ ಜೀವನಕ್ಕೆ ಗಂಡಾಂತರವನ್ನು ನೀವೇ ತಂದ್ಕೊಂಬರ್ತೀರ, ಬೇರೆ ಯಾರು ತರದು ಬೇಡ ಅವಶ್ಯಕತೆಯೇ ಇಲ್ಲ. ನಿಮ್ಮ ಜೀವನಕ್ಕೆ ನೀವೇ ಗಂಡಾಂತರವನ್ನು ತಂದ್ಕೋತೀರಾ, ಬೇರೆ ಯಾರೂ ತರೋ ಅವಶ್ಯಕತೆ ಇಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಏನೋ ಒಂದು ಫ್ಯಾಮಿಲಿ ವೈಸ್ ಇರ್ಬೋದು, ಎಜುಕೇಷನಲ್ಲಿ ಇರ್ಬೋದು, ವರ್ಕ್ ಇರ್ಬೋದು, ದಾಂಪತ್ಯ ಇರ್ಬೋದು, ಗಂಡಾಂತರ ಬಂದೇ ಬರುತ್ತೆ. ಹಾಗಾಗಿ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ ಗಂಡ ಯೋಗದಿಂದ ಆಗುವಂತಹ ಕೆಟ್ಟ ಪರಿಣಾಮಗಳಿಂದ ನೀವು ದೂರ ಬರ್ತೀರಿ. ಗೋಮುಖ ಪ್ರಸವ ಪೂಜೆ ಬನ್ನಿ. ಹಾಗಾದರೆ ನಿದ್ದೆ ಭಾಳ ಬರ್ತಾ ಇದೆ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಫುಲ್ ಜಾತಕ ಕೆಟ್ಟಿದ್ದೀರಿ ನಿಮ್ಮದು. ಒಂದೇ ಒಂದು ಗ್ರಹ ನೋಡಿ, ಎರಡೇ ಎರಡು ಗ್ರಹ, ಹೌದು, ಚಂದ್ರ ಮತ್ತು ಬುಧ. ಇವ್ರನ್ನ ಬಿಟ್ಟು ಉಳಿದ ಎಲ್ಲ ಗ್ರಹಗಳು ಶಾಂತಿ ಆಗಬೇಕು. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ.
ಇದು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನ ಅವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ. ಹೌದು. ಆದರೆ ಉಚ್ಚ ನೀಚ ಹಾಗೂ ರಾಹುಕೇತುಗಳಿಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ಹಾಗಾದರೆ ಜಾತಕದಲ್ಲಿ ಬನ್ನಿ, ಹಾಗಾದರೆ ಜಾತಕದಲ್ಲಿ ಯಾವ್ಯಾವ ಗ್ರಹಗಳು ಯೋಗಕಾರಕ ಅಂತ ನೋಡೋಣ. ನೋಡಿ, ಅತಿ ದೊಡ್ಡ ಯೋಗಕಾರಕ ಶುಕ್ರ, ಅದಾದ್ಮೇಲೆ ಶನಿ, ಅದಾದ್ಮೇಲೆ ಬುಧ, ಅದಾದ್ಮೇಲೆ ಚಂದ್ರ, ಅದಾದ್ಮೇಲೆ ಸೂರ್ಯ. ರಾಹುಕೇತುಗಳು ಚೇಲಾಗಳು ಶಿಷ್ಯಂದ್ರಾದರೆ ಗುರು ಅತಿ ದೊಡ್ಡ ವಿರೋಧಿ, ಕುಜ ಅತಿ ದೊಡ್ಡ ವಿರೋಧಿ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಅಸ್ತಂಗತ ಕುಜ, ಅಸ್ತಂಗತ ಶುಕ್ರ, ನೀಚ ಶನಿ, ಉಚ್ಚ ಹಾಗೂ ವಕ್ರಿಯರು ಯಾರು ಇಲ್ಲ. ಬಟ್ ಅಸ್ತಂಗತ ಲಗ್ನೇಶ ಆಗಬಾರದು. ಲಗ್ನೇಶ ಅಸ್ತಂಗತ ಆಗಬಾರ್ದು, ಬಹಳ ಡೇಂಜರಸ್ ಇದು. ಬನ್ನಿ, ಹಾಗಾದರೆ ನೋಡೋಣ ಜಾತಕದಲ್ಲಿ 1ನೇ ಭಾವದಲ್ಲಿ ಯಾರು ಇಲ್ಲ, 4ನೇ ಭಾವದಲ್ಲಿ ಕೇತು, 7ನೇ ಭಾವದಲ್ಲಿ ನೀಚ ಶನಿ, 10ನೇ ಭಾವದಲ್ಲಿ ರಾಹು. ಇದನ್ನು ಕಾಳಸರ್ಪ ದೋಷ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಕಾಳಸರ್ಪ ದೋಷ, ಮೋಸ್ಟ್ ಡೇಂಜರಸ್ ದೋಷ ರೀ.
ಮೋಸ್ಟ್ ಡೇಂಜರಸ್ ಅಂದರೆ ಏನು? ವಿಪರೀತ ಡೇಂಜರಸ್. ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೊಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ, ಗಂಡನ ಮನೆ ತಾಯಿ ಆಗಲಿ ತಂದೆ ಆಗಲಿ ಅಂದರೆ ಅತ್ತೆ ಮಾವ ಅವ್ರ ಜೊತೆ ಹೊಂದಾಣಿಕೆ ನಿಮ್ದು ಆಗುವುದಿಲ್ಲ, ಅವ್ರ ಜೊತೆ ವಿರೋಧ ಕಟ್ಕೋತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಸೊ ಇದಕ್ಕೆ ಏನು ಮಾಡಬೇಕು ಅಂದರೆ ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಬಿಟ್ಟು ಬಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನಡೆಯೋದಿಲ್ಲ. ನೋಡಿ, ಇದು ನಾಲ್ಕನೇ ಭಾವದ ಸ್ವಾಮಿ ಶನಿ 7ರಲ್ಲಿ ನೀಚನಾಗಿದ್ದಾನೆ. ಹಾಗಾಗಿ ನಾಲ್ಕನೇ ಭಾವದ ಫಲ ಬಹಳ ಕೆಟ್ಟದಾಗಿ, ತಾಯಿಯ ವಿರೋಧಿಯಾಗಿರ್ತೀರಿ ನೀವು, ತಾಯಿಯ ವಿರುದ್ಧ ನಡ್ಕೊಂಡಿರ್ತೀರಿ, ಇಲ್ಲ ತಾಯಿಯ ಆರೋಗ್ಯದಲ್ಲಿ ಏರಾಪೇರಿಯಾಗಿರುತ್ತೆ, ಇಲ್ಲ ತಾಯಿಯನ್ನು ಕಳ್ಕೊಂಡಿರ್ತೀರಿ, ಇಲ್ಲ ತಾಯಿಗೂ ನಿಮಗೂ ಆಗಿ ಬರೋದಿಲ್ಲ. ಇಷ್ಟರಲ್ಲಿ ಒಂದಂಕರು ಕನ್ಫರ್ಮ್. ವ್ಯವಹಾರ ಬಿಸ್ನೆಸ್ಸು ಸರಿಯಾಗಿ ನಡೆಯೋದಿಲ್ಲ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ. ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲವನ್ನು ಮಾಡ್ಕೋತೀರಿ, ಹೈಯರ್ ಎಜುಕೇಶನ್ ಸಿಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ, ಕಂಫರ್ಟಬಲ್ ಆಗಿ ಯಾರ ಜೊತೆಗೂ ನೀವು ಮೂವ್ ಆಗೋದಿಲ್ಲ, ಮನೆ ಸ್ಥಿತಿ ಬಹಳ ಹದಗೆಡುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹದಗೆಡುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರನ್ನು ತಗೋತೀರಿ, ಆಭರಣ ವೆಹಿಕಲ್ ಇತ್ಯಾದಿಗಳು ಲೋನ್ ಮೇಲೆ ಇರ್ತವೆ, ಇಲ್ಲ ಸಾಲದ ಮೇಲೆ ಇರ್ತವೆ, ಮನೆ ಶಾಪು ತೋಟ ಹೊಸದಾಗಿ ಖರೀದಿ ಮಾಡೋಕ್ಕಾಗುವುದಿಲ್ಲ ನಿಮಗೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ಇದು ನಾಲ್ಕನೇ ಭಾವದ ಫಲ. ಬಟ್ ಶನಿ ಯಾರು? 4 ಮತ್ತು 5 ಮತ್ತು 7ನೇ ಭಾವದ ಫಲ ಕೊಡಬೇಕಾಗಿತ್ತು. ಬಟ್ ನಾಲ್ಕನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೀನಿ ಆಲ್ರೆಡಿ. ಈಗ ಒಳ್ಳೆ ಎಜುಕೇಶನ್ ಸಿಗುವುದಿಲ್ಲ, ಒಳ್ಳೆ ದಾಂಪತ್ಯವನ್ನು ಅನುಭವಿಸುವುದಿಲ್ಲ, ಸೆಕ್ಸುವಲ್ ಲೈಫ್ ಗದ್ದಲದಲ್ಲಿರುತ್ತೆ, ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುವುದಿಲ್ಲ. ಸೆಕ್ಸುವಲ್ ಲೈಫು ಬಹಳ ಕೆಡುತ್ತೆ, ಬಹಳ ಟ್ಯಾಲೆಂಟ್ ಕೂಡ ಇರುವುದಿಲ್ಲ, ನೀವು ಕೆಟ್ಟ ಪಾಪ್ಯುಲಾರಿಟಿನ ತಗೋತೀರಿ, ಕಂಫರ್ಟ್ ಕಾಂಪಿಟೇಷನ್ ಅಂತ ಬಂದರೆ ಸೋಲನ್ನು ಅನುಭವಿಸ್ತೀರಿ, ಸುಖಶಾಂತಿಯಿಂದ ನಡೆಯೋದಿಲ್ಲ, ಕಷ್ಟಗಳನ್ನು ಸಿಕ್ಕಾಪಟ್ಟೆ ಬರ್ತವೆ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಒಳ್ಳೆ ಗುಣಗಳು ಬರೋದಿಲ್ಲ, ಸುಸಂಸ್ಕೃತ ಜೀವನವನ್ನು ನೀವು ನಡೆಸೋಕ್ಕಾಗಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ.
ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರೋಲ್ಲ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿ ಗುಣಗಳು ಗಂಡನಿಗೆ, ಎರಡಕ್ಕೂ ಮ್ಯಾಚ್ ಆಗೋದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕೆಟ್ಟದಾಗಿರುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರ ಹಾಳಾಗುತ್ತೆ, ಸೆಕ್ಸುವಲ್ ಲೈಫ್ ಹಾಳಾಗುತ್ತೆ. ದಿನನಿತ್ಯ ಬರುವಂಥ ಒಂದಿನ ಕಷ್ಟ ಒಂದಿನ ಸುಖ ಅಂತಲ್ಲ, ಬರೀ ಕಷ್ಟ ಅಂದ್ ಬಂದರೆ ಬರೀ ಕಷ್ಟನೇ, ಸುಖ ಬಂದರೆ ಬರೀ ಸುಖನೇ, ಈ ರೀತಿ ಜೀವನ ಇರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಫೇಲ್ಯೂರ್ ಆಗ್ತೀರಿ. ಪ್ರೊಫೆಷ್ನಲಿ ಹೆಸರು ಕೇಳಿಸ್ಕೊತೀರಿ. ಜೀವನ ಸಂಪೂರ್ಣವಾಗಿ ನಷ್ಟದಲ್ಲೇ ಸಾಗುತ್ತೆ. ಇದು ಏಳನೇ ಭಾವದ ಫಲ, ಮೋಸ್ಟ್ ಡೇಂಜರಸ್, ಬಹಳ ಹದಗೆಟ್ಟಿದೆ ನೋಡಿ. ಇವನು ಯಾರು? 11ನೇ ಭಾವದ ಸ್ವಾಮಿ. ಇವನು ಯಾರು? 1ನೇ ಭಾವದ ಸ್ವಾಮಿ. ಇವನು ಯಾರು? 2ನೇ ಭಾವದ ಸ್ವಾಮಿ. ಇವನು ಯಾರು? 3 ಮತ್ತು 6ನೇ ಭಾವದ ಸ್ವಾಮಿ. ಎಲ್ಲಿ ಹೋಗಿದ್ದಾರೆ? 8ರಲ್ಲಿದ್ದಾರೆ. ಭಾಳ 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 ಕೆಟ್ಟಿದ್ದಾರೆ ಜಾತಕ. ಭಾಳ ಅಂದ್ರೆ ವಿಪರೀತ ಕೆಟ್ಟಿದೆ. ವ್ಯಕ್ತಿತ್ವ ಅಷ್ಟು ಹೇಳ್ಕೊಳ್ಳೋಂಗಿರುವುದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಒಳ್ಳೆ ಸಂಗತಿಗಳಿಗೆ ವಿಚಾರ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸಲ್ಲ, ಒಳ್ಳೆ ವಿಚಾರಗಳನ್ನು ಬೆಳೆಸ್ಕೊಳ್ಳೋದಿಲ್ಲ, ಮೆಂಟಲಿ ಅಷ್ಟು ಹೇಳ್ಕೊಳ್ಳೋಷ್ಟು ಕೆಪಬಲ್ ಇರೋದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಳ್ಳೋದಿಲ್ಲ, ಬುದ್ಧಿವಂತಿಕೆ ನಡೆಯನ್ನು ನಡೆಯುವುದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಲೋ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರುವುದಿಲ್ಲ, ಬೇಜವಾಬ್ದಾರಿ ವ್ಯಕ್ತಿತ್ವ ಆಗಿರುತ್ತೆ ನಿಮ್ಮದು. ವ್ಯವಹಾರಗಳು ಕೆಡ್ತವೆ, ಬಿಹೇವಿಯರಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆಯ ನಡವಳಿಕೆ ಇರೋದಿಲ್ಲ, ದುಡ್ಡಿನ ಹೊರಹರಿವು ಒಳಹರಿವು ಸರಿ ಇರೋದಿಲ್ಲ, ಸಂಬಂಧಿಗಳು ಸಹಾಯ ಆಗೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಕಡಿಮೆ ಆಗುತ್ತೆ, ಇನಿಷಿಯಲಿ ಸ್ಟೂಡಿಯಸ್ ಆಗಿರೋದಿಲ್ಲ, ಮಾತಿನಲ್ಲಿ ವಜನತ್ವ ಇರೋದಿಲ್ಲ, ಮಾತಿನಲ್ಲಿ ದಾಟಿ ಇರೋದಿಲ್ಲ, ಇನಿಷಿಯಲಿ ಸ್ಟೂಡಿಯಸ್ ಆಗಿರೋದಿಲ್ಲ, ಯಶಸ್ಸು ಹಾಗೂ ಕೀರ್ತಿ, ಆರೋಗ್ಯ, ಆಯುಷ್ಯ ಕಡಿಮೆ ಆಗುತ್ತೆ. ಎರಡನೇ ಭಾವದ ಫಲ. ಅಕ್ಕ ತಂಗಿಯರ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ, ಬಹಳ ಪರಾಕ್ರಮಿಕರು ಇಲ್ಲ, ಆಟಗಳಲ್ಲಿ ರುಚಿ ತೋರಿಸೋದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರುವುದಿಲ್ಲ, ಹಾರ್ಡ್ ವರ್ಕರ್ ಆಗಿರೋದಿಲ್ಲ, ಕಾಂಪಿಟೇಷನ್ ಅಂತ ಬಂದರೆ ಹೆದರ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಆಸಕ್ತಿ ಇರೋದಿಲ್ಲ, ಮಾತಿನಲ್ಲಿ ವಜನತ್ವ ಇರೋದಿಲ್ಲ, ಟ್ಯಾಲೆಂಟ್ ಪ್ರೆಸೆಂಟ್ ಮಾಡಕ್ಕೆ ಬರೋದಿಲ್ಲ, ನೀವು ಯಾವುದೇ ಒಂದು ಕೆಲಸಕ್ಕೆ ಹಾಕಿದರೂ ಅದನ್ನು ಸಂಪೂರ್ಣವಾಗಿ ಮುಗಿಸೋದಿಲ್ಲ, ಕೋರ್ಟು ಕಚೇರಿಯಲ್ಲಿ ಸೋಲನ್ನು ಕಾಣ್ತೀರಿ, ತಿರುಗಾಟದಲ್ಲಿ ಲಾಭ ಆಗೋದಿಲ್ಲ. ಇದು ಮೂರನೇ ಭಾವದ ಫಲ.
ಅಕ್ಕ ತಂಗಿಯರ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ, ಜೀವನ ಲಾಭದಲ್ಲಿ ಹೋಗುವುದಿಲ್ಲ, ಸಣ್ಣ ಪುಟ್ಟ ರೋಗಗಳು ಬಂದೇ ಬರ್ತಾವೆ ನಿಮಗೆ, ಆಸೆ ಆಕಾಂಕ್ಷೆಗಳಿಗೆ ಈಡೇರುವುದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗೋದಿಲ್ಲ, ಹಂತ ಹಂತವಾಗಿ ಬೆಳೆಯೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ, ದುಡ್ಡು ಆಭರಣ ನಿಮಗೆ ಸಿಗೋದಿಲ್ಲ, ಹಣವನ್ನು ಸೇವ್ ಮಾಡ್ಕೊಳ್ಳೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಒಳ್ಳೆಯ ಮಿತ್ರರು ನಿಮ್ಮ ಜೊತೆಗೆ ಇರೋದಿಲ್ಲ. ಇದು 11ನೇ ಭಾವದ ಫಲ. ನನಗೆ ಏನ್ರಿ ಒಳ್ಳೆ ಮಾಡ ಭಾಳ ಕೆಟ್ಟದ್ದು ಹೇಳ್ಬೇಕಾದ ಕೂಡಲೇ ಭಾಳ ಬೇಜಾರಾಗುತ್ತೆ. ವಿಪರೀತ ಕಷ್ಟಗಳು ಬರ್ತವೆ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಕೆಲವು ಕೀಳುಗಳ ತೊಂದರೆ ಬರುತ್ತೆ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಇದು 6ನೇ ಭಾವದ ಫಲ. ಅದೇ ರೀತಿ ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಅತ್ತೆ ಮನೆಯ ಕಿರಿಕಿರಿ ತಾಳಲಾರದೆ ಬೇಸತ್ತು ಹೋಗ್ತೀರಿ. ಇದು 8ನೇ ಭಾವದ ಫಲ. ಜಾತಕ ಬಹಳ ಕೆಟ್ಟಿದ್ದಾರೆ. ಇವನು 10ನೇ ಭಾವದ ಸ್ವಾಮಿ, ಇವನು 9ನೇ ಭಾವದ ಸ್ವಾಮಿ. ಗುರುವಿನ ಆಶೀರ್ವಾದ ಇದೆ ನಿಮಗೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಗೆಲ್ಲಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಧರ್ಮದಿಂದ ನಡೀತೀರಿ. ಇದು 9ನೇ ಭಾವದ ಫಲ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯವನ್ನು ಪಡ್ಕೋತೀರಿ. ನೋಡಿ, ಚಂದ್ರ ಬುಧ ಇಬ್ರು ಯೋಗ ಬರೀ ತುಲಾ ಲಗ್ನಕ್ಕೆ ಮಾತ್ರ ಕೊಡ್ತಾರೆ ಇವರು. ಇಲ್ಲೇ ಚಾಣಾಕ್ಷ ಯೋಗ, ಚಾಣಾಕ್ಷ ಯೋಗ ಆದರೆ ಇನ್ನೊಂದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಎರಡು ರಾಜಯೋಗಗಳು. ಚಾಣಾಕ್ಷ ಯೋಗ ಭಾರಿ ಬುದ್ಧಿವಂತರು ನೀವು. ಬುದ್ಧಿ ಮತ್ತು ಮನಸ್ಸು ಎರಡೂ ಭಾರಿ ಹೊಂದಾಣಿಕೆ ಇರುತ್ತೆ ನಿಮಗೆ. ಎರಡನ್ನೂ ಯೂಸ್ ಮಾಡಿ ನೀವು ಜೀವನವನ್ನು ನಡೆಸ್ತೀರಿ ಅಂತ ಅರ್ಥ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಸಂಪತ್ತು, ಐಶ್ವರ್ಯ, ದಾಂಪತ್ಯ ವಿದ್ಯೆ ಕಟ್ಟಿಟ್ಟ ಬುದ್ಧಿ. ಸಂಪತ್ತು, ಐಶ್ವರ್ಯ, ದಾಂಪತ್ಯ ವಿದ್ಯೆ ಕಟ್ಟಿಟ್ಟ ಬುತ್ತಿ. ಯಾರ ಜಾತಕದಲ್ಲಿ ಎರಡೂ ರಾಜಯೋಗಗಳಾಗ್ತಾವೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ರಾಹು 10ನೇ ಮನೆಯಲ್ಲಿದ್ದಾನೆ. ಇದು ಮೋಸ್ಟ್ ಡೇಂಜರಸ್ ರೀ. ತಂದೆಯ ಆರೋಗ್ಯದಲ್ಲಿ ಏರಾಪೇರಿಯಾಗುತ್ತೆ, ತಂದೆಯ ಜೊತೆಗೆ ಸಂಬಂಧ ಸರಿ ಉಳಿಯುವುದಿಲ್ಲ, ತಂದೆ ನಿಮ್ಮನ್ನು ವಿರೋಧಿಸ್ತಾನೆ ಇಲ್ಲ ದ್ವೇಷಿಸ್ತಾನೆ, ಇಲ್ಲ ಕೆಲಸದಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ಕೆಲಸ ಯಾವುದು ಕರೆಕ್ಟಾಗಿ ನೀವು ಮಾಡಲ್ಲ, ಕೆಲಸದಲ್ಲಿ ತೊಂದರೆ ಅನುಭವಿಸ್ತೀರಿ, ಒಂದು ಕೆಲಸ ಕಾಯಮಾಗಿ ಮಾಡಲ್ಲ, ಹಗಲಿ ಮುಗಲಿ ಚೇಂಜಸ್ ಮಾಡ್ಕೋತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಒಂದೇ ಒಂದು ಹೇಳೋದು ನಾನು ನಿಮಗೆ, ಫಸ್ಟ್ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಅದಾದಮೇಲೆ ಚಂದ್ರ ಹಾಗೂ ಬುಧ ಇವನು ಎರಡೂ ಗ್ರಹ ಬಿಟ್ಟು ಉಳಿದ 7 ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ಆಕಳ ದಾನ ಕೊಡಿ. 7 ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಚಂದ್ರ ಬುಧನ ಬಿಟ್ಬಿಡಿ, ಇವರು ಚೆನ್ನಾಗಿದ್ದಾರೆ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಆಕಳ ದಾನವನ್ನು ಮಾಡಿ. ಹೌದು, ಶನಿ 7ನೇ ಮನೆಯಲ್ಲಿ ನೀಚ ಆಗಬಾರ್ದು, 5ನೇ ಮನೆ ಸ್ವಾಮಿ. 100% ಹೇಳ್ತೇನೆ ನೋಡ್ರಿ, ಡೈವರ್ಸ್ ಅಂಕರು ಕನ್ಫರ್ಮ್. ಹೌದು, ಸಾಧ್ಯನೇ ಇಲ್ಲ ಹೊಂದಾಣಿಕೆ, ಮಕ್ಕಳಾಗಕ್ಕೂ ಸಾಧ್ಯ ಇಲ್ಲ, ದಾಂಪತ್ಯ ಆಗಕ್ಕೂ ಸಾಧ್ಯ ಇಲ್ಲ. ಸೆಕ್ಸುವಲಿ ವೀಕ್ನೆಸ್ ಬರ್ತಾನೆ. ಶನಿ ಯಾವಾಗಲೂ 7ನೇ ಮನೆಯಲ್ಲಿ ಬರಬಾರ್ದು ನೀಚನಾಗಿ, ಸೆಕ್ಸುವಲಿ ವೀಕ್ ಆಗ್ತಾರೆ. ಸಾರಿ, ನಾನು ಓಪನ್ ಆಗಿ ಮಾತಾಡ್ತೀನಿ, that is a part of life sir. ಬನ್ನಿ ನೋಡಿ ಇಲ್ಲಿ, 1ನೇ ಭಾವದ ಸ್ವಾಮಿ ಶುಕ್ರ 9ನೇ ಮನೆಯಲ್ಲಿ, 5ನೇ ಭಾವದ ಸ್ವಾಮಿ ಶನಿ 3ರಲ್ಲಿ, 7ನೇ ಭಾವದ ಸ್ವಾಮಿ ಕುಜ 12ರಲ್ಲಿ, 9ನೇ ಭಾವದ ಸ್ವಾಮಿ ಬುಧ 6ರಲ್ಲಿ. ಸಾಧ್ಯನೇ ಇಲ್ಲ ದಾಂಪತ್ಯ ಆಗಕ್ಕೆ. 5ರಲ್ಲಿ, ಸಾರಿ 5ರಲ್ಲಿ.
ಸಾಧ್ಯನೇ ಇಲ್ಲ ಸರ್ ದಾಂಪತ್ಯ ಸರಿಯಾಗಿ ಆಗಲಿಕ್ಕೆ. ದಯವಿಟ್ಟು ಶಾಂತಿ ಮಾಡ್ಕೊಳ್ಳಿ. ಅರ್ಕ ವಿವಾಹ ಆದ್ರೂ ಆಗೋದಿಲ್ಲ. ಶಾಂತಿ ಮೊದಲೇ ಮದುವೆ ಆಗಿದ್ದರೆ ದಯವಿಟ್ಟು ಮರು ಮದುವೆ ಮಾಡ್ಕೊಳ್ಳಿ. ಇದಕ್ಕಿಂತ ಹೆಚ್ಚಿಗೆ ನಾನು ಏನು ಹೇಳಲ್ಲ ನಿಮಗೆ. ಹೌದು, ಮರು ಮದುವೆ ಮಾಡ್ಕೊಳ್ಳಿ. ಕೆಲಸದ ವಿಚಾರವಾಗಿ 9ನೇ ಮನೆ 10ನೇ ಮನೆ ಸ್ವಾಮಿ ಯಾರು? ಚಂದ್ರ 2ನೇ ಮನೆಯಲ್ಲಿದ್ದಾನೆ, ನೀಚನಾಗಿದ್ದಾನೆ. ಸಾಧ್ಯನೇ ಇಲ್ಲ ಕೆಲಸದಲ್ಲಿ ನೀವು ಒಂದು ಕಡೆ ಇರೋಕ್ಕೆ. 1ನೇ ಮನೆ ಸ್ವಾಮಿ 10ನೇ ಮನೆಯಲ್ಲಿದ್ದಾನೆ, ಲಗ್ನೇಶ ಕುಜ. ಕೆಲಸ ನೀವು ಕಂಟಿನ್ಯೂ ಯಾವುದೂ ಒಂದು ಮಾಡಲ್ಲ, ಮಾಡೋಕ್ಕಾಗಲ್ಲ, ಬಿಡಲ್ಲ ಅವನು. ಕೆಲಸ ಮಾಡಕ್ಕೆ ಬಿಟ್ರಲ್ವಾ, ಸದ್ಯ ಶನಿ ದಶೆಯಲ್ಲಿದ್ದೀರ. This is the most dangerous time. ನೀಚ ಗ್ರಹದ ದಶೆ ನಡೀತಾ ಇದೆ. ಈ 39ರೊಳಗೆ ಏನಾಗುತ್ತೋ ಹೇಳಕ್ ಬರಲ್ಲ. ಹಾ ನೋಡಿ, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಪ್ಲಸ್ ಚಂದ್ರ ಮತ್ತು ಬುಧ ಇವನ್ ಬಿಟ್ಟು ಉಳಿದ ಎಲ್ಲ 7 ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ಆಕಳ ದಾನ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಕಷ್ಟಕ್ಕೀಡಾಗ್ತೀರಾ ಅಂತ ಹೇಳ್ತಾ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.